ಶಿವಮೊಗ್ಗದಲ್ಲಿ ಸಂಸದರಾದ BY Raghavendra ಅವರು ಪತ್ರಿಕಾಗೋಷ್ಠಿ ನಡೆಸಿ ಒಂದು ತಲೆಮಾರಿನಷ್ಟು ಕಾಲ ಬಿಜೆಪಿಯಲ್ಲಿದ್ದು ಈಗ ಕಾಂಗ್ರೆಸ್ನವರು ಕೊಟ್ಟ ಹುದ್ದೆಯನ್ನ ಉಳಿಸಿಕೊಳ್ಳಲು ayanur manjunath ಅವರು ಬಿಜೆಪಿ ನಾಯಕರ ಬಗ್ಗೆ ಇಲ್ಲಸಲ್ಲದ ಹೇಳಿಕೆ ನೀಡುತ್ತಿದ್ದಾರೆ ಎಂದರು.
ಕಾಂಗ್ರೆಸ್ಸಿನ ವಕ್ತಾರರಂತ ಆಯನೂರು ಮಂಜುನಾಥ್ರವರು ಅವ್ರದೇ ಆದಂಥ ಭಾಷೆಯಲ್ಲಿ ನಮ್ಮ ಪ್ರಧಾನಿಗಳ ಬಗ್ಗೆ, ನಮ್ಮ ನಾಯಕರಂತ ಸನ್ಮಾನ್ಯಶ್ರೀ ಈಶ್ವರಪ್ಪನವ್ರ ಬಗ್ಗೆ, ನಾವು ಮಾಡಿದಂಥ ಅಭಿವೃದ್ಧಿ ಕಾರ್ಯದ ಬಗ್ಗೆ ಪ್ರಶ್ನೆಗಳನ್ನ ಮಾಡುವಂಥ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ. ಒಬ್ಬ ಸಂಸತ್ ಸದಸ್ಯನಾಗಿ ಸನ್ಮಾನ್ಯ ಶ್ರೀಯುತ ಈಶ್ವರಪ್ಪನವರ ಒಂದು ಸುದೀರ್ಘವಾದಂಥ ಒಂದು ಸೇವೆ ನಮ್ಮ ಕ್ಷೇತ್ರಕ್ಕಿರ್ಬೋದು, ನಮ್ಮ ರಾಜ್ಯಕ್ಕಿರ್ಬೋದು, ದೇಶದ ವಿಚಾರಗಳು ಬಂದಾಗ ಸ್ಪಷ್ಟವಾಗಿ ಅವರ ನಿಲುವುಗಳನ್ನ ಅವ್ರದೇ ಆದಂಥ ಒಂದು ರೀತಿಯಲ್ಲಿ ವ್ಯಕ್ತಪಡಿಸ್ಕೊಂಡು ಬರ್ತಾ ಇರೋದು ಕೂಡ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಮೊನ್ನೆನೂ ಕೂಡ ಸನ್ಮಾನ್ಯ ಶ್ರೀಯುತ ಈಶ್ವರಪ್ಪನವರು DK Suresh ಅವರು ಕೊಟ್ಟಂತ ಹೇಳಿಕೆಯನ್ನ, ಈ ರೀತಿಯಂತ ಹೇಳಿಕೆಗಳನ್ನ ಯಾರೇ ಕೊಡ್ಲಿ ಅದಕ್ಕೆ ಸರಿಯಾದ ಒಂದು ಕಾನೂನನ್ನ ತರಬೇಕು ಅಂತ ಹೇಳಿ ಹೇಳುವಂತ ಪ್ರಯತ್ನವನ್ನು ಮಾಡಿದ್ದಾರೆ ಹೊರತು ಅವ್ರನ್ನೆಲ್ಲೂ ಕೂಡ ಕಡಿಬಡಿ ಅಂತೇಳಿ ಹೇಳುವಂತ ಪ್ರಯತ್ನವನ್ನು ಅವ್ರು ಮಾಡಿಲ್ಲ. ಇದೇ ಗೌರವಾನ್ವಿತ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ದ್ರೌಪದಿ ಮುರ್ಮು ನಮ್ಮ ರಾಷ್ಟ್ರಪತಿಗಳ ಬಗ್ಗೆ ಹಗುರ ಮಾತಾಡುವಂತ ಪ್ರಯತ್ನವನ್ನು ಮಾಡಿದ್ರು. ಬಾಯಿ ತಪ್ಪಿನಿಂದ ಆಯ್ತು ಅಂತ ಅಂದ್ರು ಸರಿ. ಗೌರವಾನ್ವಿತ ನಮ್ಮ ಫೈನಾನ್ಸ್ ಮಿನಿಸ್ಟರ್ ಆದಂತ ನಿರ್ಮಲಾ ಸೀತಾರಾಮನ್ ಅವ್ರ ಬಗ್ಗೆನೂ ಕೂಡ ಸಿಂಗ್ಲರ್ ಆಗಿ ಮಾತಾಡುವಂತ ಪ್ರಯತ್ನವನ್ನು ಮಾಡಿದ್ರು. ಅವತ್ತು ಕೂಡ ಬಾಯಿ ತಪ್ಪಿನಿಂದ ಆಯ್ತು ಅಂತ ಹೇಳಿದ್ರು. ನಿನ್ನೆ DK Suresh ಅವರು ಅಭಿವೃದ್ಧಿ ವಿಚಾರದಲ್ಲಿ ದಕ್ಷಿಣ ಭಾರತ ಉತ್ತರ ಭಾರತ ಡಿವೈಡ್ ಆಗಬೇಕು ಅನ್ನೋ ಒಂದು ಅರ್ಥದಲ್ಲಿ ಅವ್ರು ಮಾತಾಡಿದ್ದು ಕೂಡ ಬಾಯಿ ತಪ್ಪಿನಿಂದ ಆಯ್ತು ಅಂತೇಳಿ ಸನ್ಮಾನಿಸುತ್ತಾ ayanur manjunath ಅವರು ನಮ್ಮ ಪತ್ರಿಕಾ ನಿಮ್ಮ ಮುಂದೆ ಅವರ ವಿಚಾರವನ್ನು ವ್ಯಕ್ತಪಡಿಸಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳೋದು, ದೇಶದ ವಿಚಾರಗಳು ಬಂದಾಗ ಕಪಟ ದೇಶಭಕ್ತರು ಅಂತ ಹೇಳಿ ಮಾತನಾಡಿದ್ದಾರೆ. ಅದೇ ರೀತಿ ನರೇಂದ್ರ ಮೋದಿಜಿ ಅವರ ಮುಖವಾಡ ಧರಿಸಿ ಮತಯಾಚನೆ ಮಾಡುವುದು ನಿಲ್ಲಿಸಬೇಕು ಅಂತ ಹೇಳಿದ್ದಾರೆ. ಯಾತಕ್ಕೋಸ್ಕರ ನಿಲ್ಲಿಸಬೇಕು? ಕಪಟ ದೇಶಭಕ್ತರು ಯಾರು? ಈ ದೇಶವನ್ನ ತುಂಡು ತುಂಡಾಗಿ ಮಾಡಿದಂತ ಆ ಪುಣ್ಯಾತ್ಮ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಸುಮಾರು 560 ಸಂಸ್ಥಾನಗಳನ್ನ ಒಟ್ಟುಗೂಡಿಸಿದ್ರು. ಈ ಕಾಂಗ್ರೆಸ್ಸಿನ ಆಡಳಿತ ಅವಧಿಯಲ್ಲಿ ಮತ್ತೆ ತುಂಡರಿಸುವಂತ ಒಂದು ಕೆಲಸಕ್ಕೆ ಕೈ ಹಾಕ್ತದಂತವ್ರು ಇದೇ ಕಾಂಗ್ರೆಸ್ ಅವರು. ಸಂವಿಧಾನ ಕೊಟ್ಟಂತ ಡಾಕ್ಟರ್ BR Ambedkar ಅವ್ರನ್ನ ಯಾವ ರೀತಿ ನಡೆಸ್ಕೊಂಡು ಅಂತ ಎಲ್ಲರೂ ಕೂಡ ಗೊತ್ತಿದೆ. ತುರ್ತು ಪರಿಸ್ಥಿತಿ ಹೇರಿದಂತ ಇವರಿಂದ ರಾಷ್ಟ್ರಭಕ್ತಿಯನ್ನ ತಿಳ್ಕೊಳ್ಳುವಂತ ಅವಶ್ಯಕತೆ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗಾಗ್ಲಿ ನಮಗೆ ಯಾರು ಇಲ್ಲ, ನಮಗೇನು ಅವಶ್ಯಕತೆ ಇಲ್ಲ. ಹಾಗಾಗಿ ಈ ರೀತಿಯಂತ ನಮ್ಮ ಕಡೆಗೆ ಬೆರಳು ತೋರಿಸಿ ಮಾತಾಡಬೇಕಾದಾಗ ಬರೇ ಕಾಂಗ್ರೆಸ್ ಅನ್ನು ವಕ್ತಾರ ಆಗಿದ್ರೆ ಏನೋ ಹೇಳ್ಕೊಂತಾರೆ ಅಂತ ಬಿಡ್ಬೋದು. ಅದು ಸುಮಾರು ಒಂದು ತಲೆಮಾರು ಬಿಜೆಪಿಯ ಕಾರ್ಯಕರ್ತಿದ್ದಂಥವ್ರು ರಾಜ್ಯಸಭೆ, ಲೋಕಸಭೆ, ವಿಧಾನಸಭೆ, ವಿಧಾನ ಪರಿಷತ್ತು ಅವತ್ತು ಮಾತಾಡಿದಂಥ ರೆಕಾರ್ಡು ಕೂಡ ನಮ್ಮ ಪತ್ರಿಕಾ ಮಾಧ್ಯಮದ ಮುಂದಿದೆ. ಹಾಗಾಗಿ ಯಾವುದೋ ಒಂದು ಹುದ್ದೆಯನ್ನ ಕಾಂಗ್ರೆಸ್ ಅಲ್ಲಿ ಕೊಟ್ಟಿದ್ದಾರೆ, ಅದನ್ನು ಉಳಿಸ್ಕೊಳ್ಲಿಕ್ಕೋಸ್ಕರ ಆ ವಕ್ತಾರರ ಪೋಸ್ಟ್ಗೋಸ್ಕರ ಏನೇನೋ ಮಾತಾಡೋದು ಬಿಟ್ಟು ತಮ್ಮ ಕಾಂಗ್ರೆಸ್ಸಿನ ಏಳಿಗೆಗೋಸ್ಕರ ಏನ್ ಬೇಕಾದ್ರೆ ಮಾತಾಡ್ಕೊಳ್ಳಿ, ಆದರೆ ನಮ್ಮ ಕಡೆ ಬೆರಳು ತೋರಿಸುವಂಥ ಒಂದು ಯಾವುದೇ ಒಂದು ಪ್ರಯತ್ನವನ್ನ ಮಾಡುವಂಥ ಅವಶ್ಯಕತೆ ಇಲ್ಲ, ನಿಮ್ಮಿಂದ ಕಲಿಯುವಂಥದ್ದು ಅವಶ್ಯಕತೆ ಇಲ್ಲ. ತಿರ್ಚುವಂಥ ಒಂದು ಪ್ರಯತ್ನವನ್ನು ಏನು ಮಾಡ್ತಾ ಇದ್ದಾರೆ, ಸರಿಯಲ್ಲ. ಈ ಸಂದರ್ಭ ನಾವು ಖಂಡಿಸ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಿದ್ದೆ.